ಪಹಲ್ಗಾಮ್ ಎ ಕಾಶ್ಮೀರದ ಅದು ಭೂಮಿ, ಜನರು ಇದನ್ನೇ ಸ್ವರ್ಗವೆಂದು ಕರೆಯುತ್ತಾರೆ. ಎತ್ತರದ ಪರ್ವತಗಳು, ತಾಜಾ ಗಾಳಿ ಮತ್ತು ಬೈಸರನ್ನ ಆ ಹಸಿರು ಮೈದಾನ, ಎಲ್ಲಿ ನೂರಾರು ಜನರು ತಮಗೆ ತಾನಾಗಿ ಮನಸ್ಸಿನ ನೆಮ್ಮದಿ ಹುಡುಕಲು ಬರುತ್ತಾರೆ. ಆದರೆ ಏಪ್ರಿಲ್ ಇಪ್ಪತ್ತೆರಡು, ಎರಡು ಸಾವಿರ ಇಪ್ಪತ್ತೈದರಂದು ಆ ಸ್ವರ್ಗದಲ್ಲಿ ಅಂತೊಂದು ಘಟನೆ ಸಂಭವಿಸಿತು, ಯಾರೂ ಕಲ್ಪಿಸಿರಲಿಲ್ಲ. ಮಧ್ಯಾಹ್ನ ಎರಡೂವರೆಕ್ಕೆ ಎಲ್ಲವೂ ಸಹಜವಾಗಿತ್ತು. ನೂರಾರು ಪ್ರವಾಸಿಗರು ಅಲ್ಲಿದ್ದರು. ಕೆಲವರು ಹನಿಮೂನ್ಗೆ, ಕೆಲವರು ತಮ್ಮ ಕುಟುಂಬದೊಂದಿಗೆ, ಇನ್ನು ಕೆಲವರು ಒಂಟಿತನದಲ್ಲಿ ನೆಮ್ಮದಿ ಹುಡುಕುತ್ತಿದ್ದರು. ಎಲ್ಲರೂ ಆ ಕಣಿವೆಯ ಶಾಂತತೆಯಲ್ಲಿ ತಲ್ಲೀನರಾಗಿದ್ದರು. ಆದರೆ ಯಾರಿಗೂ ಅಂದಾಜು ಇರಲಿಲ್ಲ, ಆ ಶಾಂತತೆಯೇ ಕೆಲವೇ ಕ್ಷಣಗಳಲ್ಲಿ ಭೀತಿದಾಯಕ ಚೀಲಾಟಕ್ಕೆ ಮಾರ್ಪಡುತ್ತದಂತೆ. ಕಾಡಿನಿಂದ ಮೂವರು ಭಯೋತ್ಪಾದಕರು ಹೊರಬಂದರು. ಸೇನೆಯ ವೇಷ ಧರಿಸಿ ಎಕೆ ನಲವತ್ತೇಳು ರೈಫಲ್, ಹ್ಯಾಂಡ್ ಗ್ರೆನೇಡ್ ಮತ್ತು ಪೂರ್ಣ ಯೋಚನೆಯೊಂದಿಗೆ ಬಂದಿದ್ದರು. ಮಾಹಿತಿ ಪ್ರಕಾರ ಅವರು the resistance front ಎಂಬ ಲಷ್ಕರ್ ಎ ತೈಬಾ ಸಂಘಟನೆಗೆ ಸೇರಿದವರು. ಗೊಂದಲ ಸೃಷ್ಟಿಸಲು ಸೇನೆಯ ಹೋಲಿಕೆಯ ಉಡುಪು ಧರಿಸಿದ್ದರು. ಅವರು ಬಂದ ತಕ್ಷಣವೇ ಜನರ ಮೇಲೆ ಗುಂಡು ಹಾರಿಸಲು ಪ್ರಾರಂಭಿಸಿದರು. ದೃಷ್ಟಾಂತಿಗಳ ಪ್ರಕಾರ ಅವರು ಕೆಲವರ ಧರ್ಮವನ್ನು ಕೇಳಿ ಅದರ ಆಧಾರದ ಮೇಲೆ ಗುರಿಯಾಗಿಸಿದರು. ಎಚ್ಚರಿಕೆಯಾಗಿಲ್ಲ, ಕರುಣೆಯೇ ಇಲ್ಲ. ನಿಜಕ್ಕೂ ಶಬ್ದಗಳಲ್ಲಿ ವಿವರಿಸಲು ಆಗದ ಕ್ರೂರತೆ. ಜನರು ಪ್ರಾಣ ಉಳಿಸಲು ಓಡಿದರು. ಯಾರೋ ತಾಯಿ ಮಗು ಎತ್ತಿಕೊಂಡು ಓಡಿದರು, ಯಾರೋ ಪತಿ ಪತ್ನಿಯ ಕೈ ಹಿಡಿದು ಓಡಿದರು. ಆದರೆ ಎಲ್ಲರೂ ಜೀವಂತ ಉಳಿಯಲಿಲ್ಲ. ಈ ಭೀಕರ ದಾಳಿಯಲ್ಲಿ ಇಪ್ಪತ್ತಾರು ಮಂದಿಯ ಅಮೂಲ್ಯ ಜೀವಗಳು ನಾಶವಾಯಿತು. ಅವರಲ್ಲಿ ಭಾರತೀಯ ನೌಕಾಪಡೆಯ ಶೂರ ಅಧಿಕಾರಿ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಕೂಡ ಇದ್ದರು. ಅವರಿಗೆ ವಿವಾಹವಾಗಿದ್ದು ಇತ್ತೀಚೆಗಷ್ಟೇ. ಅವರ ಕನಸುಗಳ ಮನೆ, ಹೊಸ ಬದುಕು ಎಲ್ಲವೂ ಒಂದು ಕ್ಷಣದಲ್ಲಿ ನಾಶವಾಯಿತು. ಇನ್ನೊಬ್ಬ ಗುಪ್ತಚರ ಇಲಾಖೆ ಅಧಿಕಾರಿ ಕೂಡ ಶಹೀದರಾದರು. ಜೊತೆಗೆ ಯುಎಇ ಮತ್ತು ನೇಪಾಳದ ಇಬ್ಬರು ವಿದೇಶಿಗರು ಸೇರಿ ಇಪ್ಪತ್ತಕ್ಕಿಂತ ಹೆಚ್ಚು ಮಂದಿ ತೀವ್ರ ಗಾಯಗೊಂಡರು. ಒಬ್ಬ ಮಹಿಳೆ ಹೇಳಿದರು, ನಾವು ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದೆವು. ಹಿಂಬದಿಯಿಂದ ಗಾಳಿ ಕುಸಿತ ಆರಂಭವಾಯಿತು. ಎಲ್ಲರೂ ನೆಲಕ್ಕುರುಳಿದರೆ. ನಾನು ನನ್ನ ಮಗನನ್ನು ಎತ್ತಿಕೊಂಡು ಓಡಿದೆ. ಆದರೆ ನನ್ನ ಗಂಡನನ್ನು ನನ್ನ ಕಣ್ಣು ಮುಂದೆ ಕೊಂದರು. ಈ ಘಟನೆ ಬಳಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೌದಿ ಅರೇಬಿಯಿಂದ ನೇರವಾಗಿ ದೆಹಲಿಗೆ ವಾಪಸ್ಸಾದರು. ಅವರು ಹೇಳಿದರು, ಈ ಕೃತ್ಯದ ಹಿಂದೆ ಯಾರಿದ್ದಾರೆ? ಅವರಿಗೆ ಮಾನವೀಯತೆಗೂ ಕಾನೂನಿಗೂ ಶಿಕ್ಷೆ ಆಗಲೇಬೇಕು. ಗೃಹ ಸಚಿವ ಅಮಿತ್ ಶಾ ಶ್ರೀನಗರಕ್ಕೆ ತಕ್ಷಣ ತೆರಳಿದರು. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಾಲ್ ನೇರವಾಗಿ ಕಾರ್ಯಾಚರಣೆಗೆ ನೇತೃತ್ವ ನೀಡಿದರು. ಸೇನೆ, ಜಡ್ಜಸ್ ಮತ್ತು ಜಮ್ಮು ಕಾಶ್ಮೀರ ಪೊಲೀಸ್ ಜಂಟಿಯಾಗಿ ಶೋಧ ಕಾರ್ಯಾಚರಣೆ ಆರಂಭಿಸಿದವು. America, France, Japan, U A E, Russia ಸೇರಿದಂತೆ ಅನೇಕ ರಾಷ್ಟ್ರಗಳು ಈ ದಾಳಿಗೆ ತೀವ್ರ ಖಂಡನೆ ವ್ಯಕ್ತಪಡಿಸಿದವು. ಏಕಸಂಯುಕ್ತ ರಾಷ್ಟ್ರದ ಪ್ರಧಾನ ಕಾರ್ಯದರ್ಶಿಯವರು ಹೇಳಿದರು, ಪ್ರವಾಸಿಗರ ಮೇಲಿನ ದಾಳಿ ಎಂದರೆ ಒಂದು ರಾಷ್ಟ್ರದ ಮೇಲೆ ಅಲ್ಲ, ಇದು ಸಮಸ್ತ ಮಾನವೀಯತೆ ಮೇಲೆ ದಾಳಿ. ಪಹಲ್ಗಾಮ್ನ ರಸ್ತೆಗಳು ಖಾಲಿಯಾಗಿದೆ. ಟ್ಯಾಕ್ಸಿ ಚಾಲಕರು, ಹೋಟೆಲ್ ಮಾಲೀಕರು, ಅಂಗಡಿ ವ್ಯಾಪಾರಿಗಳು ಎಲ್ಲರೂ ಭಯದಿಂದ ಹೆದರಿದ್ದಾರೆ. ಅನೇಕ ಜನರು ಅಮರನಾಥ ಯಾತ್ರೆಯ ಬುಕಿಂಗ್ಗಳನ್ನು ರದ್ದುಗೊಳಿಸಿದ್ದಾರೆ. ಒಬ್ಬ ಸ್ಥಳೀಯ ಗೈಡ್ ಹೇಳಿದರು, ಇದು ಕೇವಲ ಪ್ರವಾಸೋದ್ಯಮಕ್ಕೆ ಆಗಿರುವ ನಷ್ಟವಲ್ಲ, ಇದು ನಮ್ಮ ಧೈರ್ಯವನ್ನು ಕುಗ್ಗಿಸಿದೆ. ಒಂದು ಗುಂಡು ಬಿದ್ದು ಒಬ್ಬನು ಬಿದ್ದರೆ ಅದರ ಪರಿಣಾಮ ಪೂರ್ತಿ ಕುಟುಂಬವೇ ಬಿರುಕು ಬೀಳುತ್ತದೆ. ಆದರೆ ಭಾರತವು ಹಿಂದೆ ಬಾಗಿಲ್ಲ, ಇಂದು ಬಾಗೋದಿಲ್ಲ. ನಾವು ನಮ್ಮ ಪ್ರವಾಸಿಗರ ರಕ್ಷಣೆ ಮಾಡುತ್ತೇವೆ. ನಮ್ಮ ಜನರ ಜೊತೆಗೆ ನಿಂತು ಉಗ್ರತೆಯನ್ನು ನಾಶ ಮಾಡುತ್ತೇವೆ. ಈ ಸ್ವರ್ಗ ಮತ್ತೆ ನಗುತ್ತೆ.
ಏಕೆಂದರೆ ಭಯೋತ್ಪಾದನೆಗೆ ಭೂಮಿ ಎಲ್ಲಿ ಇಲ್ಲ. ಈ ಘಟನೆಯು ನಿಮ್ಮ ಮನಸ್ಸನ್ನು ತಟ್ಟಿದರೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಎಲ್ಲರೂ ತಿಳಿಯಲಿ ಭಯೋತ್ಪಾದನೆಯ ಮುಖ ಎಷ್ಟು ಭಯಾನಕವಾಗಿದೆ ಮತ್ತು ಮಾನವೀಯತೆ ಎಷ್ಟು ಅಮೂಲ್ಯವಾಗಿದೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸತ್ಯವನ್ನ ತೋರಿಸಲು ನಮ್ಮ ಪ್ರಯತ್ನಕ್ಕೆ ಬೆಂಬಲ ನೀಡಿ.